ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಮಜ್ಜಿಗೆ ಮೆಣಸಿನ್ಕಾಯಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಮೆಣಸಿನ್ಕಾಯಿ ಸೀಸನೆಲ್ಲ ಎಲ್ಲ ಕಡೆಗೂ ಈ ಥರ ಮೆಣಸಿನ್ಕಾಯಿಗಳು ನಿಮ್ಗೆ ಹೇರಳವಾಗಿ ಸಿಗ್ತಾವು. ಆಮೇಲೆ ಇವು ಖಾರ ಕೂಡ ಜಾಸ್ತಿ ಇರುವುದಿಲ್ಲ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮಗೆಲ್ಲ ಮಜ್ಜಿಗೆದು ಮೆಣಸಿನ್ಕಾಯಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ಇದಕ್ಕೆ ಏನೇನು ಮಾಡೋದು, ಏನೇನು ಸಾಮಾನು ತೊಗೊಳೋದು ಅಂತ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದು ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿನ ತೊಗೊಂಡಿನಿ. ಈ ಮೆಣಸಿನ್ಕಾಯಿಗೆ ಅದು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ರಿ, ಸೆಂಟ್ರ್ ಒಳಗೆ ಈ ಥರ ಸೀಳ್ಕೊಳ್ರಿ. ಆಮೇಲೆ ಒಂದು 2 ಸ್ಪೂನಷ್ಟು ಜೀರಿಗೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಮತ್ತು ಒಂದು ಬಟ್ಲಷ್ಟು ನಾನು ಹಳಕುಪ್ಪನ್ನು ತೊಗೊಂಡಿನಿ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದೆರಡನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಇದು ಬಟ್ಲನ್ನ ತೋರಿಸಿನಲ್ಲ, ಇದರಿಂದ ಒಂದು ಬಟ್ಲು ಮೊಸರನ್ನು ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬಂದೀನಿ. ಅಂದ್ರೆ ಗಟ್ಟಿ ಇರಬಾರ್ದು ಮೊಸರು, ಸ್ವಲ್ಪ ನೀರು ನೀರಕ್ಕಿರ್ಬೇಕು, ಭಾಳ ನೀರೂ ಇರಬಾರ್ದು. ಅದೇನು ಮೊಸರು ಇರುತ್ತಲ್ಲ ಒಂದು ಬೌಲ್, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡ್ರಿ ಸಾಕು. ಒಂದು ಅರ್ಧ ಟೀ ಸ್ಪೂನಷ್ಟೇ ಹಿಂಗನ್ನು ಹಾಕ್ಕೊಂಡಿನಿ. ಈಗ ನಡಕ ಸಿಳಿರುವಂಥ ಎಲ್ಲ ಮೆಣಸಿನ್ಕಾಯಿನೂ ಇದಕ್ಕೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಬೇಕು. ಅಂದ್ರೆ ಸೀಳಿದ್ರೆ ಮೆಣಸಿನ್ಕಾಯಿ ಇದ್ರೊಳಗೆಲ್ಲ ಮೊಸರು ಮತ್ತು ಇದು ಜೀರಿಗೆ ಉಪ್ಪು ಎಲ್ಲ ಇದ್ರೊಳಗೆ ಸೇರ್ಕೊಂಡೈತಿ ಚಲೋ ತಂಗ. ಇದನ್ನು ಚಲೋ ತಂಗ ಮಿಕ್ಸ್ ಮಾಡಿ ಈ ಥರ ಎಲ್ಲ ಅಂಟ್ಕೋಬೇಕು. ಆಮೇಲೆ ಇದನ್ನು ನೀವು ಒಂದು ರಾತ್ರಿ ಮುಚ್ಚಿಟ್ಬಿಡ್ಬೇಕು. ಈ ರಾತ್ರಿ ಮುಚ್ಚಿ ಇಟ್ಟು ಬೆಳಗ್ಗೆ ಇದ್ರ ಮೇಲೆ ಒಂದು ಸ್ವಲ್ಪ ಕಲ್ಗಿಲ್ಲ ಏನಾದರೂ ಅಥವಾ ಗುಂಡು ಕಲ್ಲು ಈ ಥರ ಏನಾದರೂ ವಜ್ಜಾಂದು ಹೇರಿದ್ರಿ ಅಂತಂದ್ರೆ ಒಳಗಡೆ ಅದು ಚಲೋ ತಂಗ ಇಂಕೊಂತೈತಿ ಮೊಸರನ್ನೆಲ್ಲ. ಈಗ ಮರುದಿವಸ ಬೆಳಿಗ್ಗೆ ನಾನು ತೆಗ್ದೀನಿ ನೋಡಿರಿ, ಸ್ವಲ್ಪ ನೀರೆಲ್ಲ ಹೀರ್ಕೊಂಡಂಗೆ ಆಗೈತಿ, ಆದರೂ ಕೆಳಗಡೆ ಮಜ್ಜಿಗೆ ಉಳ್ಕೋತೈತಿ ಈ ಥರ ನೋಡಿರಿ. ಈಗ ಇದು ನೀರನ್ನೆಲ್ಲ ಸ್ವಲ್ಪ ಬಸ್ಕೊಳ್ರಿ. ಇದು ಮೆಣಸಿನ್ಕಾಯಿಗೊಳಗೆಲ್ಲ ನೀರು ಸ್ವಲ್ಪ ಮಜ್ಜಿಗೆಲ್ಲ ಸೇರ್ಕೊಂಡಿರ್ತೈತಿ. ಅದನ್ನೊಂದು ಸ್ವಲ್ಪ ಬಸ್ಕೊಂಡು ಬಸ್ಕೊಂಡು ತೆಗೆದು ಒಂದು ಅಗಲವಾದಂಥ ಪಾತ್ರೆ ತೊಗೊಳ್ರಿ. ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಆ ಪ್ಲಾಸ್ಟಿಕ್ ಕವರ್ ಹಾಸಿ ಬೇಕಾದರೂ ನೀವು ಇದನ್ನು ಒಣಗಿಸ್ಕೋಬೋದು. ಈ ಥರ ಚಲೋ ತಂಗ ತೆಳ್ಳಗೆ ಹಾಕ್ಕೊಂಡು ಬಿಸಿಲಿಗೆ ಇಡಬೇಕು. ನಾನಿಲ್ಲೊಂದು ಪರಾತದೊಳಗೆ ಹಾಕ್ಕೊಂಡಿನಿ, ನೀವು ಪ್ಲಾಸ್ಟಿಕ್ಕದ ಮೇಲೆ ಬೇಕಾದರೂ ಹಾಕ್ಕೋಬೋದು. ಈಗ ಇದು ಉಳಿದಿರುವಂಥ ಮಜ್ಜಿಗೆ ಏನೈತಲ್ರಿ, ಇದನ್ನು ಹಂಗೆ ಸೈಡಿಗೆ ಎತ್ತಿಟ್ಬಿಡ್ರಿ. ಈಗ ನೋಡಿರಿ, ಒಂದು ದಿವಸ ಆಗೈತಿ. ನಾನು ಇದನ್ನು ಬಿಸಿಲಿಗೆ ಮುಂಜಾನೆ ಇಟ್ಟಿದ್ದೆ, ಸಾಯಂಕಾಲ ಅಂದ್ರೆ ಇಷ್ಟು ಒಣಗೈತಿ ಇದು. ಈಗ ಮತ್ತೆ ಇದನ್ನು ನಾನು ಮಜ್ಜಿಗೆ ಎತ್ತಿಟ್ಟಿದ್ನಲ್ಲ, ಆ ಮಜ್ಜಿಗೆ ಒಳಗೆ ಇದನ್ನು ಹಾಕ್ಕೊತೀನಿ. ಈ ಥರ ನೀವು ಒಂದು 3 ದಿನ ಮಾಡಬೇಕು. ರಾತ್ರಿ ಇದನ್ನು ಮಜ್ಜಿಗೆ ಒಳಗೆ ನೆನೆಸಿಡೋದು, ಮತ್ತು ಮುಂಜಾನೆ ಎದ್ದು ಇದನ್ನು ಮೇಲೆ ಬಿಸಿಲಿಗೆ ಒಣಗಾಕೋದು. ಈ ಥರ ಒಂದು 3 ದಿನ ಮಾಡಬೇಕು. ಚಲೋ ತಂಗ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ ಈ ಥರ. ಒಳಗಡೆ ಅಂದರೆ ಇದು ಮೊಸರೆಲ್ಲ ಒಳಗಡೆ ಹೋಗ್ಬೇಕು, ವಾಸನೆ ಅಂತೂ ಮಸ್ತ್ ಘಮ್ ಅಂತ ಬರ್ತಿರ್ತೈತಿ. ಈ ಥರ ಮುಚ್ಚಿಡ್ಬೇಕು. ಮತ್ತು ಬೆಳಗ್ಗೆ ಎದ್ದು ಇದನ್ನು ತೆಗೆದು ಮತ್ತು ಬಿಸಿಲಿಗೆ ಒಣಗಾಕ್ಬೇಕು. ನೋಡಿರಿ, ಇದು ಎರಡನೇ ದಿವಸ. ಮತ್ತು ಎರಡನೇ ದಿವಸ ಬಿಸಿಲಿಗೆ ಇಟ್ಟಿದ್ನಲ್ಲ, ಮತ್ತು ಅದನ್ನು ತೊಗೊಂಡು ಬಂದು ಇದ್ರೊಳಗೆ ಹಾಕೀನಿ. ಇದೇ ಥರ ಒಂದು 3 ದಿವಸ ಮಾಡಿದ್ರಿ ಅಂತಂದ್ರೆ, ಆಮೇಲೆ 3 ದಿವಸಕ್ಕಿಂತ ಹೆಚ್ಚಿಗೆ ಇಡಬೇಡ್ರಿ. ಹೆಚ್ಚಿಗೆ ಇಟ್ರಿ ಅಂದ್ರೆ ಇದು ವಾಸನೆ ಆಗ್ಬಿಡ್ತೈತಿ. 3 ದಿವಸ ಈ ಥರ ಮಾಡಿದರೆ ಸಾಕು. ಅಷ್ಟೊತ್ತಿಗೆ ಇದು ಕೆಳಗಡೆ ಮಜ್ಜಿಗೆ ಎಲ್ಲ ಖಾಲಿನ ಆಗ್ಬಿಟ್ಟಿರ್ತೈತಿ.
ಈ ಥರ ಎಲ್ಲ ಚಲೋ ತಂಗ ಒಣಗಿಸ್ಕೊಂಡು ಬರ್ಬೇಕು ನೋಡ್ರಿ. ನಾನು ಹೆಚ್ಚು ಕಡಿಮೆ ಒಂದು ವಾರ ಒಣಗಿಸೇನೆ ನೋಡ್ರಿ. ದಿನಾ 3 ದಿನ ಇದು ಮಜ್ಜಿಗೆ ಒಳಗೆ ಹಾಕೋದು, ಮೇಲೆ ಒಣಗಿಸೋದು, ಮಜ್ಜಿಗೆ ಒಳಗೆ ಹಾಕೋದು, ಮೇಲೆ ಒಣಗಿಸೋದು. ಈ ಥರ ನಾನು 3 ದಿವ್ಸ ಮಾಡೀನಿ. ಆಮೇಲೆ ಇದನ್ನು ಒಂದು 8 ದಿವಸ ಚಲೋ ತಂಗ ಒಣಗಿಸ್ಕೊಂಡು ಬರ್ಬೇಕು. ಈ ಥರ ನೀವು ಒಣಗಿಸ್ಕೊಂಡು ಒಂದು ಪ್ಲಾಸ್ಟಿಕ್ ಇರುತ್ತಲ್ಲ, ಆ ಡಬ್ಬಿ ಒಳಗೆ ತುಂಬಿಟ್ಕೊಂಡ್ರೆ ಅಂದ್ರೆ ವರ್ಷಾನುಗಟ್ಟಲೆ ಈ ಮಜ್ಜಿಗೆ ಮೆಣಸಿನ್ಕಾಯಿನ ನೀವು ಹೋಳ್ಗೆ, ಕಡುಬು ಅಥವಾ ಯಾವುದಾದ್ರೂ ಸ್ವೀಟು ಅಥವಾ ಬಿಸಿ ಬಿಸಿ ಅನ್ನದ ಜೊತೆ ಕೂಡ ಬೇಕಾದರೂ ತಿನ್ಬೋದು. ಈಗ ನಿಮಗೆ ಕರೆದು ತೋರಿಸ್ತೀನಿ ನೋಡಿರಿ. ನಾನು 1-2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಜಾಸ್ತಿ ಒತ್ತು ಹಂಗೆ ಕರಿಬಾರ್ದು. ಸ್ವಲ್ಪ ಎಣ್ಣೆ ಕಾದ ಕೂಡಲೇ ಇದನ್ನು ಚಲೋ ತಂಗ ಈ ಥರ ಕರೆದು ಬಿಟ್ರಿ ಅಂತಂದ್ರೆ ನಮ್ದು ಮಸ್ತ್ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗುತ್ತೆ ನೋಡಿರಿ. ನೋಡಿದ್ರಲ್ಲ, ಮೆಣಸಿನ್ಕಾಯಿ ರೆಡಿ ಆಯ್ತು. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.